ಸಾವಧಾನ್.
79ನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣದಲ್ಲಿ ಇವತ್ತ.
ಕದಂ ತಾಲ್ ಶುರು ಕರ್. 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮ ಎಸ್.ಎಂ. ಭೂಮರೆಡ್ಡಿ ಪ್ರೌಢಶಾಲೆಯ ಮೈದಾನದಲ್ಲಿ ನಡೀತಾ ಆಚರಣೆ ಕಾರ್ಯಕ್ರಮ. ಇಂದು ಸ್ವಾತಂತ್ರ್ಯ ಬಂದ ದಿನ, ಬ್ರಿಟಿಷರಿಂದ ಬಿಡುಗಡೆ ಪಡೆದ ದಿನ, ಸ್ವಾತಂತ್ರ್ಯ ಹೋರಾಟಗಾರರ ನೆನೆಯುವ ದಿನ, ದೇಶ ಪ್ರೇಮವ ಇಮ್ಮಡಿಗೊಳಿಸುವ ದಿನ, ನಾಡಿನ ಚರಿತ್ರೆಯ ನೆನೆಯುವ ದಿನ, ಸಮೃದ್ಧಿಯ ಸರ್ವರಿಗೂ ತಿಳಿಸುವ ದಿನ, ಭವಿಷ್ಯದ ಚಿಂತನೆ ಮಾಡುವ ದಿನ, ಭವ್ಯ ಭಾರತಕ್ಕಾಗಿ ಪಣ ತೊಡುವ ದಿನ. ಹಾಗಾಗಿ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯ ಹೇಳುವುದರೊಂದಿಗೆ ಬಹಳ ಆಕರ್ಷ
ಹಾಕಲಿ ಸೈನಿಕರೆಲ್ಲ, ಬೆತ್ತೊಳುವುದನವ ಬಿಡುವುದೇ ಇಲ್ಲ. ಬೆತ್ತೊಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಮೇಲೆ ನಿಂತಿದೆ ಧರ್ಮ. ನೇಗಿಲ ಮೇಲೆ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ.
ನಮ್ಮನ್ನು 200 ವರ್ಷಗಳ ಕಾಲ ಆಳಿದಂಥ ಈ ಬ್ರಿಟಿಷ್ ಸಾಮ್ರಾಜ್ಯ ಸೂರ್ಯ ಮುಳುಗದ ಸಾಮ್ರಾಜ್ಯ ಎಂಬಂತೆ ಅವರು ವರ್ತನೆಯನ್ನು ಮಾಡಿದರು. "The sun empire is British empire" ಅಂತ ಹೇಳಿದರು. ಅವ್ರು ಯಾಕೆ ಹೇಳಿದ್ರು ಅಂದರೆ, ಈ ಬ್ರಿಟಿಷ್ ಸಾಮ್ರಾಜ್ಯವನ್ನು ಯಾರಿಂದಲೂ ಕಿತ್ತೊಗೆಯೋದಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ನಮ್ಮದೇ ಇಲ್ಲಿ ಸರ್ವ ಅಧಿಕಾರ, ನಾವೇ ಇಲ್ಲಿ ಸರ್ವಸ್ವರು ಅನ್ನುವಂಥ ಮಾತನ್ನು ಹೇಳಿದರು. ಆದರೆ ಅದಕ್ಕೆ ನಮ್ಮ ಭಾರತೀಯರು ಅಷ್ಟು ಸಾಮಾನ್ಯರಲ್ಲ. ಅವರನ್ನು ಹೊಡೆದೋಡಿಸುವ ನಿಟ್ಟಿನಲ್ಲಿ ಅಹೋರಾತ್ರಿ ಹೋರಾಡಿ ಇಂದು ನಮಗೆ ಆಗಸ್ಟ್ 15ಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ. ಇಂದು ಭಾರತದ ಸ್ವತಂತ್ರಗೊಂಡ ದಿವಸ.
ಈ ದಿನಕ್ಕಾಗಿ ನಾವು 1857ರ ಸಿಪಾಯಿ ದಂಗೆಯನ್ನು ಮಾಡಬೇಕಾಯಿತು. ಇವತ್ತಿನ ದಿನ ಬರಬೇಕಾದ್ರೆ ನಾವು ಸಿಪಾಯಿ ದಂಗೆಯನ್ನು 1857ರಲ್ಲಿ.
ಆ ಹಕ್ಕುಗಳನ್ನು ಏನು ಅನುಭವಿಸ್ತಾ ಇದ್ದೀವಿ, ಅವರೆಲ್ಲರ ಹೋರಾಟಗಾರರ ಪ್ರತೀಕ ಸಂಕೇತವೇ ಇವತ್ತಿನ ಸ್ವಾತಂತ್ರ್ಯ ದಿನಾಚರಣೆ. ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. Thank you.
ऐ भारत माँ, तेरी माटी तेरा देश पहले, दुनिया के सारे सुख पीछे है, मेरा देश पहले है। तिरंगा शान अपनी, देंगे इस पे जान अपनी। जन गण मन अधिनायक।